ಈ ರಾಜ್ಯದ ಜನರು ಒಂದು ಗ್ಯಾರಂಟಿಯನ್ನು ನಿಮ್ಮಿಂದ ಬಯಸ್ತಾ ಇದ್ದಾರೆ. ಆ ಗ್ಯಾರಂಟಿ ಏನು ಅಂತ ಹೇಳಿದ್ರೆ, ಈ ರಾಜ್ಯದ ದಲಿತರು, ಈ ರಾಜ್ಯದ ಅಲ್ಪಸಂಖ್ಯಾತರು, ಈ ರಾಜ್ಯದ ಬಡವರು, ಈ ರಾಜ್ಯದ ಕೂಲಿ ಕಾರ್ಮಿಕರು, ಈ ರಾಜ್ಯದ ರೈತರು ಒಂದು ಗ್ಯಾರಂಟಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದಾರೆ. ನಿಮಗೆ ದಮ್ಮಿದ್ರೆ, ನಿಮಗೆ ತಾಕತ್ತಿದ್ರೆ ಈ ಚಳಿಗಾಲದ ಅಧಿವೇಶನದಲ್ಲಿ ಆ ಗ್ಯಾರಂಟಿಯನ್ನ ಪೂರ್ತಿ ಮಾಡಿ. ನೀವು ಜನರನ್ನ ಗುಲಾಮರನ್ನಾಗಿ ಮಾಡಬೇಡಿ, ಬೇಡುವಂತವರನ್ನಾಗಿ ಮಾಡಬೇಡಿ, ಅವರಿಗೆ ಆರ್ಥಿಕವಾಗಿ ಸಬಲೀಕರಣ ಮಾಡುವಂತ ಯೋಜನೆಗಳನ್ನು ಜಾರಿಗೆ ತನ್ನಿ. ಆ ಬೇಡಿಕೆ ಏನಂತ ಹೇಳಿದ್ರೆ, ನೀವು ನಮಗೆ 2000 ರೂಪಾಯಿ ಕೊಡುವಂತ ಏನು ಅವಶ್ಯಕತೆ ಇಲ್ಲ, ಬಸ್ಸಲ್ಲಿ ಫ್ರೀ ಪಾಸ್ ಕೊಡುವಂತ ಅವಶ್ಯಕತೆ ಇಲ್ಲ. ನಮ್ಮ ಮನೆಯ ಮಹಿಳೆಯರಿಗೆ ಅಷ್ಟು ಪುರ್ಸೊತ್ತು ಕೂಡ ಇಲ್ಲ ಬಸ್ಸಲ್ಲಿ ಫ್ರೀ ತಿರುಗಾಡ್ಲಿಕ್ಕೆ. ಬೆಳಿಗ್ಗೆ ಎದ್ರೆ ಗದ್ದೆಯಲ್ಲೋ, ತೋಟದಲ್ಲೋ, ಹೊಲದಲ್ಲೋ, ಕಾಫಿ ಎಸ್ಟೇಟ್ನಲ್ಲೋ 500 ರೂಪಾಯಿ, 400 ರೂಪಾಯಿ ಕೂಲಿಗಾಗಿ ದುಡಿಯುವಂತ ಮಹಿಳೆಯರ ಬಳಿ ಅವರಿಗೆ ಬೇಕಾಗಿರುವಂತದ್ದು ಸಾಮಾಜಿಕ ಭದ್ರತೆ. ಆ ಸಾಮಾಜಿಕ ಭದ್ರತೆ.